ಎಷ್ಟಿದೆ ಜಾಗ? ಇವ ಸರ್, ಇವ ಸರ್ ಕರೆಕ್ಟ್ ಆಗಿ ಹೇಳಿ. ಜನರ ಬಗ್ಗೆ ಬದ್ಧತೆ ಇದ್ರೆ, ಬೆಲೆ ಏರಿಕೆ ಬಗ್ಗೆ ನಿಜವಾಗ್ಲೂ ಆಕ್ರೋಶ ಇದ್ರೆ, ನಾನು ವಿಜಯೇಂದ್ರ ಅವ್ರನ್ನ ಆಮರಣ ಅಂತ ಉಪವಾಸ, ನಾವ್ ಯಾರಾದ್ರೂ ಕಾಂಗ್ರೆಸ್ ಅವ್ರು ಹೋಗಿ ಒಂದು ಗ್ಲಾಸ್ ಜ್ಯೂಸೋ ನೀರು ಕೊಡೋರ್ಗು ಎದ್ದೇಳಬಾರ್ದು ಅಂತ. ಸೊ ನಾನು ವಿಜಯೇಂದ್ರ ಅವ್ರಿಗೆ ದಯವಿಟ್ಟು ಆಮರಣ ಮಾಡಿ ನಮ್ಮ ಸ್ನೇಹಿತನಾಗಿ ವಿನಂತಿಸ್ತೀನಿ. ವಿಜಯೇಂದ್ರನ ಅವ್ರು ಮಾಡ್ಬೇಕು ಅಂತ ಬಯಸ್ತೀನಿ. ಅವ್ರು ಸುಮ್ಮನೆ ಬೆಳಗ್ಗೆ ತಿಂಡಿ ತಿಂದು ಮಧ್ಯಾಹ್ನ ಒಳ್ಳೆ ಮುದ್ದೆ ಊಟ ತಿಂದ್ಬಿಟ್ಟು ಸಾಯಂಕಾಲ ಸ್ನ್ಯಾಕ್ಸ್ ಒಂದಿನ ರಾತ್ರಿ ಧರಣಿ ಅಂದ್ಬಿಟ್ರೆ ಆಗುತ್ತಾ? ವಿಜಯೇಂದ್ರ ಅವರು ಆಮರಣ ಅಂತ ಉಪವಾಸ, ಆಮರಣ ಅಂತ ಉಪವಾಸ ಅಂದ್ರೆ ನೀರು ಕೂಡ ಕುಡಿಬಾರ್ದು.
ನಾನು ಪೈಪ್ ಲೈನ್ ಕೊಟ್ಟು 2 ಮಂತ್ಸ್ ಆಯ್ತು ಸರ್. ನನಗೆ ಅದನ್ನು ಏನು ತಗೊಂಡಿಲ್ಲ. ಬನ್ನಿ ಸರ್, ನೀವೇ ಬಂದು ಮೋಟ್ರ್ ಆನ್.
ಎಲ್ಲ ಸರ್ ನೋಡಿ ಸರ್, ಸರ್ ನೋಡಿ ಸಪೋರ್ಟ್ ಹರೀಶ್ ಅವರು, ನಾಗೇಶ್ ಅವರು ಎಲ್ಲ ಸೇರ್ಪಡೆ ಆಗಿದ್ದಾರೆ ಸರ್.
ಈಗ RTCL ಸರ್ಕಾರಿ
ಒಂದು ಮಗು ನರಳುತ್ತಿರುತ್ತೆ, ರಾತ್ರಿ 2 ಗಂಟೆಗೆ ಕಾಲ್ ಬರುತ್ತೆ. ನಮ್ಮ ಹರೀಶ್ ಅವರೇ ಕಾರಲ್ಲಿ ಲಿಫ್ಟ್ ಮಾಡ್ತಾರೆ. ಇಮಿಡಿಯೇಟಾಗಿ 10 ನಿಮಿಷಕ್ಕೆ ನನ್ನ ಗಮನಕ್ಕೂ ಬರುತ್ತೆ. ರಾತ್ರಿ 2 ಗಂಟೆಯಲ್ಲಿ ನಾನು 3 ಗಂಟೆಗೆ ಎದ್ದೇಳೋದು ಬೆಳಗಿನ ಜಾವ, ಹಳ್ಳಿಗೆ ಬರ್ಬೇಕಲ್ಲ. ಇವತ್ತು 2 ಗಂಟೆಗೆ ನಮ್ಗೆ ಎಚ್ಚರಿಕೆ ಆಯಿತು. ಅಮ್ಮ ಆಂಬುಲೆನ್ಸ್ಗೆ ಕಾಲ್ ಮಾಡಬೇಕಾಗಿತ್ತು. ಫಸ್ಟ್ ಇನಿಷಿಯಲಿ ಅದು ಆಧಾರ್ ಕಾರ್ಡಿಂದ ರಿಜೆಕ್ಟ್ ಆಗಿತ್ತು. 2 ಗಂಟೆಯಲ್ಲಿ ರಾತ್ರಿ ಅಮ್ಮ ಆಂಬುಲೆನ್ಸ್ ನಾನೇ ಕಳಿಸಿದ್ದೀನಿ. ಅದಕ್ಕೆ ನಿಮ್ಮ ಪತ್ರಕರ್ತ ಮಿತ್ರ ದಯಾಸಾಗರ್ ಸರ್ ಅವರ ಸಾಕ್ಷಿ. ಆ ಮಗುನ ಬೆಂಗಳೂರಿಗೆ ಶಿಫ್ಟ್ ಮಾಡಿದ್ದೀನಿ. ಇನ್ನು ಒಂದು ತಾಸು ಏನು ನಿದ್ದೆ ಮಾಡೋದಂತ ಹಂಗೆ 3 ಗಂಟೆಗೆ ರೆಡಿಯಾಗಿ Chikkaballapura ಕ್ಕೆ ಬಂದಿದ್ದೀನಿ.
ವಾಣಿವಿಲಾಸ
ಒಂದು MLA ಇನ್ನೇನು ಮಾಡೋಕ್ಕೆ ಸಾಧ್ಯ? ಒಳ್ಳೇದು ಮಾಡ್ತಿದ್ದೀನಿ. ಬಜೆಟ್ ಇದ್ರೆ ಅಲ್ಲ, ಬಜೆಟ್ ಬಗ್ಗೆ ಹೇಳಕ್ಕೆ
5ನೇ ತಾರೀಕು ಸರ್.
ಅಲ್ಲ ಸರ್, ಮೊನ್ನೆ ಮುಂದೂಡಿದ್ದಾರೆ ಸರ್.
ಸರ್, 5ನೇ ತಾರೀಕು, 5ನೇ ತಾರೀಕು.
ಅಲ್ಲ ಸರ್, ಮೊನ್ನೆ ಮುಂದೂಡಿ ಇದೆ, ಸಾರ್ವಜನಿಕರಿಗೆ ತೊಂದರೆ ಆಗ್ತಾ ಇದೆ ಸರ್.
ನಗರಸಭೆಯಲ್ಲಿ.
ಬಹಿರಂಗ ಹರಾಜು ಆಗ್ತಿದೆ.
ಹಾ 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 ಅದು ನೋಡಿಯಪ್ಪ, ನೋಡಿ, MLA ನಗರಸಭೆ ಅಧ್ಯಕ್ಷರು ಉಪಾಧ್ಯಕ್ಷರನ್ನ ಕೇಳಬೇಕು.
ಬಹಿರಂಗ ಹರಾಜು ಏನು ಮಳಿಗೆಗಳು ಅದರಲ್ಲಿ ಎಸ್ಪೆಷಲಿ
ನಂದೇನಿದೆ ಆದ್ರೂ ಯಾರು ಕೆಳಗೆ ಬರೋದು? ನಗರಸಭೆ ಕೆಳಗೆ ಬರೋದು. ಯಾರ ಜವಾಬ್ದಾರಿ? ಅಧ್ಯಕ್ಷರು, ಉಪಾಧ್ಯಕ್ಷರು, ಕಮಿಷನರು. ಅವ್ರು 3 ಜನನ ಕೇಳಬೇಕು. ನನಗೂ ಸಂತೆ ಮಾರ್ಕೆಟ್ಗೆ ನನಗೆ ಐಡಿಯಾ ಇಲ್ಲಪ್ಪ.
ಅಲ್ಲ ಸರ್, ಬಜೆಟ್ ಬಗ್ಗೆ ಸರ್.
ಸರ್ ಅಧಿಕಾರಿಗಳು ఎవరు వచ్చేందో ఏమైనా సమస్యలు ఉంటే.
ರಾಜಣ್ಣ.
ಏ ಮಾಮ.
ಅವರು ಹೆಚ್ಚು ರಸ್ತೆ ಕೇಳಿದ್ರು. ಅಲ್ಲಿ ಒಟ್ಟು 7 ಕಿಲೋಮೀಟರ್ ರಸ್ತೆ ಆವುಲ್ ಬೆಟ್ಟದವರೆಗೂ, ಅದು 12 ವರ್ಷದಿಂದ ಯಾರೂ ಹಾಕಿಲ್ಲ. ಮತ್ತು ತುಂಬ ಇದು ಫಾರೆಸ್ಟ್ ಹೊರಟೋಗಿದೆ. ನಾನು Chikkaballapura ಜನತೆಗೆ ಮತ್ತೊಮ್ಮೆ ಸ್ಪಷ್ಟಪಡಿಸ್ತಾ ಇದ್ದೇನೆ, ಹಿಂದಿನ ಶಾಸಕರಿದ್ದಾಗ ಲತಾ ಮೇಡಮ್ ಅವರು DC ಅವರಾಗಿದ್ದಾಗ, ಮತ್ತೊಮ್ಮೆ Chikkaballapura ಜನತೆ ರೈತರು ಇದನ್ನು ಕೇಳಿಸ್ಕೋಬೇಕು. ಲತಾ ಮೇಡಮ್ ಅವರು ಜಿಲ್ಲಾಧಿಕಾರಿಗಳಾಗಿರ್ತಾರೆ, ಇವತ್ತಿನ ಸಂಸದರು ಆವತ್ತು ಶಾಸಕರಾಗಿರ್ತಾರೆ. ಅವರ ಅವಧಿಯಲ್ಲಿ ಸರಿಸುಮಾರು 20,000 ಎಕರೆ ಫಾರೆಸ್ಟಿಗೆ ಬರೆದು ಬಿಡ್ತಾರೆ. ನಾವು ಗೆದ್ದ ಮೇಲೆ ನಾನು ನಮ್ಮ ಮಿನಿಸ್ಟರ್ ಸಾಹೇಬರು ಕನಿಷ್ಠ ಒಂದು 8-10 ಮೀಟಿಂಗ್ ಮಾಡಿರ್ತೀವಿ ಈ ನಿಟ್ಟಿನಲ್ಲಿ. ಫಾರೆಸ್ಟ್ ವಿಚಾರದಲ್ಲಿ ನಾವು ಸುಪ್ರೀಂ ಕೋರ್ಟ್ಗೆ ಅಪ್ಡೇಟ್ ಆಗಬೇಕು ಅಂತಾನು ನಮ್ಮ ಮಿನಿಸ್ಟರ್ ಸಾಹೇಬ್ ಹೇಳಿದ್ದಾರೆ. ಸೊ ನಾನು ರೈತರಿಗೆ ಹೇಳಕ್ಕೆ ಇಷ್ಟಪಡ್ತೀನಿ, ದಯವಿಟ್ಟು ಇದು ಫಾರೆಸ್ಟ್ ಯಾವಾಗ ಆಯಿತು, DC order ಯಾವಾಗ ಆಯಿತು ಅಂತ ತಾವು ಗಮನಿಸಿ. ನನಗದು ದೊಡ್ಡ ಚಾಲೆಂಜ್ ಆಗಿದೆ ಹಳ್ಳಿಗಳಲ್ಲಿ. ಅದು ಹಳೆ ಜಿಲ್ಲಾಧಿಕಾರಿಗಳು ಹಳೆ ಶಾಸಕರು ಮಾಡಿರೋದು. ಆದರೂ ಎಲ್ಲೆಲ್ಲಿ ಸಾಧ್ಯನೋ ನಾವೀಗ 4,500 ಎಕರೆ ವಾಪಸ್ ತಗೊಂಡಿದ್ದೀವಿ ಕಷ್ಟಪಟ್ಟು. ಅವರು ಫಾರೆಸ್ಟ್ ಅವ್ರಿಗೂ ಏನಾಗುತ್ತೆ, ಫಾರೆಸ್ಟ್ ಸೆಂಟ್ರಲ್ಗೆ ಬರುತ್ತೆ ಸರ್, ನಮಗೆ ಬರಲ್ಲ. ಸೊ ನಾನು ರೈತರಿಗೆ ಹೇಳ್ತೀನಿ, ಎಷ್ಟೆಲ್ಲ ಸಾಧ್ಯನೋ ಅವ್ರ ಪರವಾಗಿ ನಿಲ್ತೀವಿ, ಕಾನೂನು ರೀತಿ ಹೋರಾಟ ಮಾಡ್ತೀವಿ ಸರ್.
ಸರ್, ಈ ಬಗ್ಗೆ ಸಾಕಷ್ಟು ಮೀಟಿಂಗ್ ಸಚಿವರು ಕೂಡ ಮಾಡಿದ್ದಾರೆ. ಡಿಮಡ್ ಫಾರೆಸ್ಟ್ ಏನೇ ಇದಾಗಿತ್ತು ವಾಪಸ್ ತಗೊಳ್ಬೇಕು ಅಂತ.
ಸರ್ ಏನಾಗುತ್ತೆ, ಈ ಫಾರೆಸ್ಟ್ದು ನಾವು ಏಕಾಏಕಿ ನಮ್ಮ ಸ್ಟೇಟ್ ನಾವು ಕಡ್ಡಿ ಗೀಚದಂಗೆ ಆರ್ಡರ್ ಮಾಡೋಕ್ಕಾಗಲ್ಲ. ಕಾನೂನು ಹೋರಾಟನೇ ಮಾಡಬೇಕು. ಸುಪ್ರೀಂ ಕೋರ್ಟ್ಗೆ ನಾವು ಅಫಿಡವಿಟ್ ಸಲ್ಲಿಸ್ತೀವಿ, ನಮ್ಮ ರೈತರ ಪರವಾಗಿ ನಾವು ನಿಲ್ತೀವಿ. ಆದರೂ ಪ್ರತಿ ಹಳ್ಳಿಯಲ್ಲಿ ವಿಶೇಷವಾಗಿ ಇಲ್ಲಿಗೆ ಬಂದರೆ ಎಲ್ಲ ಫಾರೆಸ್ಟ್ ಅವ್ರು ಉಳುಮೆ ಮಾಡ್ತಿದ್ದಾರೆ, ಫಾರೆಸ್ಟ್ ಅವ್ರು ಬಂದು ಲಿಟಿಗೇಷನ್ ಹಾಕ್ಕೊಂಡು ಕೂತಿದ್ದಾರೆ. ಏನಾದರೂ ಮಾತಾಡಿದ್ರೆ ಅವ್ರ ಪಾಪ ಅದ್ಯಾವುದೋ ಒಂದು ಊರಲ್ಲಿ 60 ಜನರ ಮೇಲೆ FIR ಹಾಕಿದ್ದಾರೆ. ನಾನೀಗ ಎರ್ನಾಗೇನಹಳ್ಳಿಯಲ್ಲಿ ಈಗ ಅವ್ರನ್ನೆಲ್ಲ ಮಾತಾಡಿದ್ದೀನಿ, ಎಲ್ಲ ಸಮಸ್ಯೆ ಬಗೆಹರಿಸೋ ಪ್ರಯತ್ನ ಪಡ್ತೀನಿ. ಇವತ್ತು ಗೊಲ್ಲಳ್ಳಿ ಪಂಚಾಯತಿಯಲ್ಲಿ 5 ಹಳ್ಳಿ, ಒಟ್ಟು 6 ಹಳ್ಳಿ ಮುಗೀತು. ಮೊನ್ನೆ ಒಂದು ಹಳ್ಳಿ ಮಾಡಿದ್ದೆ, ಇವತ್ತು 5 ಹಳ್ಳಿ ಮುಗಿದಿದೆ.
ಸರ್, ಏನೇನು ಸಮಸ್ಯೆಗಳು?
ಸರ್, ಇಷ್ಟೊಂದು ರಿಮೋಟ್,
ತುಂಬಾ ಹಿಂದುಳಿದ ಮೂಲಭೂತ ಸೌಕರ್ಯಗಳು ಕೂಡ ಇಲ್ಲ ಸರ್. ರೋಡಿನ ಸಮಸ್ಯೆ ತುಂಬಾ ಇದೆ. ಅದ್ರ ಬಗ್ಗೆ ಇಲ್ಲಿ ನೆಟ್ವರ್ಕ್ ಕೂಡ ಜಾಸ್ತಿ ಇಶ್ಯೂ ಇರುತ್ತೆ.
ನೆಟ್ ಅವರೆಲ್ಲ ಹೇಳ್ತಿದ್ರು ಸರ್, ಅಮ್ಮ ಆಂಬುಲೆನ್ಸ್ ಕಾಲ್ ಮಾಡಬೇಕು ಅಂದರು, ಅಲ್ಲಿ ಬೆಟ್ಟದ ಮೇಲೆ ಹೋಗಿ ದೂರ ಹೋಗಿ ಕಾಲ್ ಮಾಡ್ತೀವಿ ಸರ್, ನೆಟ್ವರ್ಕ್ ಇಶ್ಯೂ ಇದೆ.
ತುಂಬಾ ರಿಮೋಟ್.
ಮಹಾನ್ ಭಾವ್ರು ಅದು ಯಾರು ಹೇಳಿದ್ರೆ ಏನೋ ಸಿಂಗಪೂರ್ ಎಲ್ಲ ಮಾಡ್ತೀವಿ ಅಂತ. ಮಹಾನ್ ಭಾವ್ರನ್ನ ಫ್ರೀ ಆದಾಗ ಒಂದ್ಸಲ ಬಂದು ನೋಡ್ಕೊಂಡು ಹೋಗ್ಲಿ ಅಂತ ನಾನು ವಿನಂತಿಸ್ತೇನೆ. ಆ ಮಹಾನ್ ಭಾವರು Chikkaballapura ಕ್ಕೆ ಏನು ಮಾಡಿದ್ದಾರೆ ಅಂತ ಜನಕ್ಕೆ ಗೊತ್ತಾಗ. ನಾನು ಸರ್ ಒಂದು ಚರಂಡಿ ಹಾಕ್ಸೋಕ್ಕಾಗಿಲ್ಲ, ಒಂದು ಲೈಟ್ ಹಾಕ್ಸೋಕ್ಕಾಗಿಲ್ಲ, ಇದು ಯಾವ ಅಭಿವೃದ್ಧಿ ಅಂತ, ಇದು ಯಾವ ಅಭಿವೃದ್ಧಿ ಅಂತ. ಈಗ ನಾನು ನೋಡಿ, ಈಗ ಈ ರಸ್ತೆಗೆ 4 ಕೋಟಿ ಬೇಕು.